ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಿರುವಂಥ ಈ ದೋಸೆ ಒಂದು ಸಿರಿಧಾನ್ಯದಿಂದ ಮಾಡಿರುವಂಥದ್ದು. ನವಣೆ ನಮಗೆಲ್ರಿಗೂ ಗೊತ್ತು. ಅದನ್ನು ನಾವು ಚಿಡಿ, ಪೊಂಗಲು ಇಲ್ಲ ಅಂತಂದರೆ ಅನ್ನದ ಬದಲಿಗೆ ಸಾರಿನ ಜೊತೆ ಊಟ ಮಾಡೋಕ್ಕೆ ಉಪಯೋಗಿಸ್ತೀವಿ. ಆದರೆ ನಾನಿವತ್ತು ಇದನ್ನು ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ನಾರ್ಮಲ್ ದೋಸೆ ಥರನೇ ಟೇಸ್ಟ್ ಕೊಡುತ್ತೆ ಮತ್ತು ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ಗೊತ್ತೇ ಆಗೋದಿಲ್ಲ ಇದರಲ್ಲಿ ನವಣೆನ ಉಪಯೋಗಿಸಿದ್ದಾರೆ ಅಂತ. ಶುಗರು, BP, cholesterol ಹಾಗೆಯೇ ವೆಯ್ಟ್ ಕಡಿಮೆ ಮಾಡಬೇಕು ಅನ್ನೋರು ಅಕ್ಕಿ, ಗೋಧಿ ಇದ್ರ ಬದಲಿಗೆ ಈ ಸಿರಿಧಾನ್ಯನ ಉಪಯೋಗಿಸೋದ್ರಿಂದ ಅವ್ರಿಗೆ ಆರೋಗ್ಯದಲ್ಲಿ ತುಂಬಾ ಸುಧಾರಣೆ ಕಾಣಿಸುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ಪು ನವಣೆಗೆ ಕಾಲು ಕಪ್ನಷ್ಟು ಉದ್ದಿನ ಕಾಳು, ಕಾಲು ಕಪ್ನಷ್ಟು ಗಟ್ಟಿ ಅವಲಕ್ಕಿ, ಹಾಗೆಯೇ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆ ಬೇಳೆನ ಹಾಕ್ಕೋತಾ ಇದ್ದೀನಿ. ಇದಕ್ಕೇ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ತೊಳ್ಕೊಂಡು ಆಮೇಲೆ ನೆನೆಯೋದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಬಿಡಬೇಕು. ಈಗ ನವಣೆನ ಕೂಡ ಒಂದು 2 ಸತಿ ತೊಳೆದು ಆಮೇಲೆ ಇದು ಮುಳುಗೋ ಅಷ್ಟು ನೀರನ್ನು ಹಾಕಿ ಒಂದು 6 ಗಂಟೆಗಳ ಕಾಲ ನೆಂದರೆ ತುಂಬ ಒಳ್ಳೆಯದು. ಮಿನಿಮಮ್ 4 ಗಂಟೆನಾದರೂ ನೆನಿಬೇಕಾಗುತ್ತೆ. 6 ಗಂಟೆಗಳ ಕಾಲ ಉದ್ದಿನಬೇಳೆ ನೆಂದರೆ ಈ ಥರ ಸೈಜು ಡಬಲ್ ಆಗುತ್ತೆ. ಮತ್ತು ಇದನ್ನು ರುಬ್ಬೋದಕ್ಕೂ ತುಂಬ ಈಸಿ. ಈ ಥರ ಫೈನಾಗಿ ಪೇಸ್ಟ್ ಥರ ರುಬ್ಕೋಬೇಕು. ಇದು ರುಬ್ಬಿದಾದಮೇಲೆ ಒಂದು ಪಾತ್ರೆಗೆ ತಗೊಂಡು ಅದೇ ಮಿಕ್ಸಿ ಜಾರಲ್ಲೇ ನಾವು ನೆನೆಸಿರೋ ಅಂತಹ ನವಣೆನ ಕೂಡ ಚೆನ್ನಾಗಿ ಫೈನ್ ಪೇಸ್ಟ್ ಆಗೋ ಥರ ರುಬ್ಕೋಬೇಕು. ನೋಡಿ, ಈ ಥರ ಫೈನ್ ಪೇಸ್ಟ್ ಆಗೋ ಥರ ರುಬ್ಕೊಂಡು ಇದನ್ನು ಕೂಡ ಉದ್ದಿನ ಬೇಳೆ ರುಬ್ಕೊಂಡಿರ್ತೀವಲ್ಲ ಅದೇ ಪಾತ್ರೆಗೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೀರು ಹೆಚ್ಚಿಗೆ ಬಳಸಬಾರ್ದು. ಇದು ತುಂಬ ನೀರಾದರೆ ದೋಸೆ ಚೆನ್ನಾಗಿ ಏಳೋದಿಲ್ಲ. ಆದಷ್ಟು ಸ್ವಲ್ಪ ಗಟ್ಟಿಯಾಗಿದ್ರೇ ತುಂಬ ಒಳ್ಳೆಯದು. ಉಬ್ಬಿದಾದ್ಮೇಲೆ ಕೂಡ ಇದು ಸ್ವಲ್ಪ ನೀರಾಗುತ್ತೆ, ಹಾಗಾಗಿ ಸ್ವಲ್ಪ ಆದಷ್ಟು ಗಟ್ಟಿಯಾಗೆ ಮಾಡ್ಕೊಳ್ಳಿ. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು 8ರಿಂದ 12 ಗಂಟೆಗಳ ಕಾಲ ಫರ್ಮೆಂಟೇಷನ್ ಅಂದರೆ ಉಬ್ಬೋದಕ್ಕೆ ಬಿಡಬೇಕು. ಒಂದು ತಟ್ಟೆನ ಮುಚ್ಚಿ ಇದ್ರ ಮೇಲೆ ಭಾರ ಇಟ್ಟರೆ ಬೇಗ ಉಬ್ಬುತ್ತೆ. ಸೊ ನಾನು ಇದನ್ನು ರಾತ್ರಿ ಎಲ್ಲನೂ ಫರ್ಮೆಂಟ್ ಆಗೋಕ್ಕೆ ಬಿಟ್ಟಿದ್ದೆ. ಬೆಳಗ್ಗೆ ನೋಡಿ ಚೆನ್ನಾಗಿ ಇದು ಫರ್ಮೆಂಟ್ ಆಗಿದೆ. ನೋಡಿ ಎಷ್ಟು ಏರ್ ಬಬಲ್ಸ್ ಇದೆ. ಸೊ ಸಾಫ್ಟಾಗಿ ದೋಸೆ ಬರುತ್ತೆ ಮತ್ತು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ನೀವು ಸ್ವಲ್ಪ ತೆಳುಗೆ ಹಾಕಿದ್ರೆ. ಈಗ ಇದಕ್ಕೊಂದು ಒಳ್ಳೆ ಚಟ್ನಿ ಮಾಡ್ಕೊಳ್ಳೋಣ. ಕಡಲೆ ಬೀಜ ಹಾಗೆ ತೆಂಗಿನಕಾಯಿ ಹಾಕ್ದಿರೋರುವಂಥ ಹೆಲ್ದಿಯಾದಂತಹ ಚಟ್ನಿ. ಇದಕ್ಕೆ ನಾನು 1 ಕಪ್ನಷ್ಟು ಕಡಲೆ ಪಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು 4ರಿಂದ 5 ಹಸಿ ಮೆಣಸಿನಕಾಯಿನ ಹಾಕ್ತಾಯಿದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಶುಂಠಿ ಹಾಗೆಯೇ ಒಂದು ಅರ್ಧ ಇಡಿಯಷ್ಟು ಪುದೀನಾನ ಹಾಕ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ಒಂದು 4 ಕರಿಬೇವನ್ನ ಹಾಕ್ತಾಯಿದ್ದೀನಿ. ಇದು ಒಳ್ಳೆ ಟೇಸ್ಟ್ನ ಕೊಡುತ್ತೆ. ಈಗ ಇದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪು ಹಾಗೆಯೇ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ತರಿಯಾಗಿ ಇರೋ ಥರ ರುಬ್ಕೋಬೇಕು. ಇದಕ್ಕೆ ಬೇಕು ಅಂದರೆ ಒಗ್ಗರಣೆ ಕೊಡ್ಬೋದು. ನಾನಿಲ್ಲಿ ಬರೀ ಚಟ್ನಿನ ಹಾಗೆಯೇ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಚಟ್ನಿನ ರುಬ್ಕೊಳ್ಳಿ, ಇದು ತುಂಬ ಚೆನ್ನಾಗಿರುತ್ತೆ. ದೋಸೆಯಲ್ಲಿ ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ನಾನಿಲ್ಲಿ ಹುಣಸೆ ಹಣ್ಣನ್ನು ಉಪಯೋಗಿಸ್ತಾ ಇಲ್ಲ. ನಿಮ್ಮ ದೋಸೆ ಏನಾದರೂ ಹುಳಿ ಬಂದಿಲ್ಲ ಅಂತಂದರೆ ನೀವು ಸ್ವಲ್ಪ ಹುಣಸೆಹಣ್ಣನ್ನು ಬಳಸ್ಬೋದು. ಈಗ ಹಿಟ್ಟಿಗೆ ನಾನು ಅರ್ಧ ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ದೋಸೆ ಮಾಡ್ಕೊಳ್ಳೋಣ. ತವಾ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ನೀರನ್ನ ಚುಮುಕಿಸಿ ಒಂದು ಟಿಶ್ಯೂ ಪೇಪರಿಂದ ಒರೆಸಿ ಆಮೇಲೆ ನೀವು ದೋಸೆನ ಹಾಕಿ. ಆಗ ದೋಸೆ ತುಂಬ ಚೆನ್ನಾಗಿ ಏಳುತ್ತೆ. ನೋಡಿ, ದೋಸೆ ಎಷ್ಟು ಏರ್ ಬಬಲ್ಸ್ ಇದೆ, ಸಾಫ್ಟಾಗಿ ಬರುತ್ತೆ. ನವಣೆ ನಮಗೆ ಎಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ 100 ಗ್ರಾಮ್ ನವಣೆಯಲ್ಲಿ 12 ಗ್ರಾಮಷ್ಟು ಪ್ರೋಟೀನ್ ಸಿಗುತ್ತೆ. ಹಾಗೆಯೇ ಇದರಲ್ಲಿ B1 ಅನ್ನುವಂಥ ವಿಟಮಿನ್ ಹೆಚ್ಚಾಗಿರೋದ್ರಿಂದ ನಮ್ಮ ನರಗಳು ಚೆನ್ನಾಗಿ ಕೆಲಸ ಮಾಡೋಕ್ಕೆ, ಅದರಲ್ಲೂ ನಮ್ಮ ಹೃದಯ ಚೆನ್ನಾಗಿ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಇದರಲ್ಲಿರುವಂಥ ಟ್ರಿಪ್ಟೋಫ್ಯಾನು ನಾವು ಊಟ ಮಾಡಿದ್ಮೇಲೆ ಮತ್ತೆ ಬೇಗ ಹಸಿವು ಆಗದೆ ಇರೋ ಥರ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದರಿಂದ ವೆಯ್ಟ್ ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ಇದರಲ್ಲಿ ನಾರಿನಂಶ ಹೆಚ್ಚಾಗಿರೋದ್ರಿಂದ ವೆಯ್ಟ್ ಲಾಸ್ ಆಗೋದಕ್ಕೂ ಸಹಾಯ ಮಾಡುತ್ತೆ. BP ಇರೋರಿಗೆ BP control ಮಾಡೋದಕ್ಕೂ ಸಹಾಯ ಆಗುತ್ತೆ. ಹಾಗೆ ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ಕಾನ್ಸ್ಟಿಪೇಷನ್ ಕೂಡ ಕಡಿಮೆ ಆಗುತ್ತೆ. ಅದು ಅಲ್ದಿರ ಗರ್ಭಿಣಿಯರಿಗೆ ಅಯನು ಮತ್ತು ಕ್ಯಾಲ್ಶಿಯಮ್ಮು ಹಾಗೆಯೇ ಪ್ರೋಟೀನ್ ಹೆಚ್ಚಾಗಿ ಬೇಕು. ಇದರಲ್ಲಿ ಇವೆಲ್ಲ ಇರೋದ್ರಿಂದ ಪ್ರೆಗ್ನೆಂಟ್ ವುಮೆನ್ ಕೂಡ ಆರಾಮಾಗಿ ಇದನ್ನು ತಗೋಬಹುದು. ಕೆಲವು ರಿಸರ್ಚ್ಗಳ ಪ್ರಕಾರ ಅಕ್ಕಿ ದೋಸೆಗಿಂತ ಈ ನವಣೆ ದೋಸೆನ ಉಪಯೋಗಿಸೋದ್ರಿಂದ ತಿಂದಾದ್ಮೇಲೆ ಅವರ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾಗೋದಿಲ್ಲ. ಹಾಗೆಯೇ ಇದು ಗ್ಲೂಟಿನ್ ಫ್ರೀ. ಸೊ ಹಾಗಾಗಿ ಗ್ಲೂಟಿನ್ ಸೆನ್ಸಿಟಿವಿಟಿ ಇರೋರು ಕೂಡ ಇದನ್ನು ಆರಾಮಾಗಿ ತಗೋಬಹುದು. ಸೊ ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಲ್ಲಿರೋ ಬೆಲ್ ಐಕನ್ನ ಒತ್ತೋದ್ರಿಂದ ನಾನು ಮಾಡೋ ಪ್ರತಿಯೊಂದು ರೆಸಿಪಿಯ ನೋಟಿಫಿಕೇಷನು ನಿಮಗೆ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಹಾಗೆ ಮತ್ತಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟ ಇನ್ಫಾರ್ಮೇಷನ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.